ಓಂ ಅರಹಂ ನಮಃ. ಶ್ರೀ ಋಷಭನಾಥಾಯ ನಮಃ. ಶ್ರೀ ಮಾನತುಂಗ ಆಚಾರ್ಯದೇವ ವಿರಚಿತ ಭಕ್ತಾಮರ ಸ್ತೋತ್ರ ನಲವತ್ತ ಒಂದು. ರಕ್ತೇ ಕ್ಷಣಂ ಸಮದ ಕೋಕಿಲ ಕಂಠನೀಲಂ ಕ್ರೋಧೋದ್ಧತಂ ಪಣಿನಮುತುಪಣಾಮಾಪತಂ ತಂ ಆಕ್ರಾಮತಿ ಕ್ರಮಯುಗೇನ ನಿರಸ್ತಶಂಕಃ ತ್ವನ್ನಾಮ ನಾಗದಮನಿ ಹೃದಯಸ್ಯ ಪುಂಸಃ. ಈ ಶ್ಲೋಕದ ಪದಗಳ ಅರ್ಥ ಹೀಗಿವೆ. ಯಸ್ಯ ಪುಂಸಃ ಅರ್ಥಾತ್ ಯಾವ ಮನುಷ್ಯನ, ಹೃದಿ ಅರ್ಥಾತ್ ಮನಸ್ಸಿನಲ್ಲಿ, ತ್ವನ್ನಾಮ ಅರ್ಥಾತ್ ನಿಮ್ಮ ಹೆಸರೆಂಬ, ನಾಗದಮನಿ ಅರ್ಥಾತ್ ಹಾವಿನ ವಿಷವನ್ನು ನಿವಾರಿಸುವ ಮಂತ್ರವು, ಅಸ್ತಿ ಅರ್ಥಾತ್ ಇದೆಯೋ, ಸಹ ಅರ್ಥಾತ್ ಆ ಮನುಷ್ಯನು, ರಕ್ತೇಕ್ಷಣಂ ಅರ್ಥಾತ್ ಕೆಂಪಾದ ಕಣ್ಣನ್ನು ಹೊಂದಿರುವ, ಸಮದ ಕೋಕಿಲ ಕಂಠನೀಲಂ ಅರ್ಥಾತ್ ಗರ್ವವನ್ನು ಹೊಂದಿರುವ ಕೋಗಿಲೆಯ ಕುತ್ತಿಗೆಯಂತೆ ಕಪ್ಪು ಬಣ್ಣವುಳ್ಳ, ಕ್ರೋಧೋದ್ಧತಂ ಅರ್ಥಾತ್ ಕ್ರೋಧದಿಂದ ಮೇಲಕ್ಕೆದ್ದು, ಉತ್ಪಣಂ ಅರ್ಥಾತ್ ಹೆಡೆಯನ್ನು ಮೇಲಕ್ಕೆ ಎತ್ತಿ, ಆಪತಂತಂ ಅರ್ಥಾತ್ ಎದುರಿಗೆ ಬರುತ್ತಿರುವ, ಪಣಿನಂ ಅರ್ಥಾತ್ ಸರ್ಪದ, ನಿರಸ್ತ ಶಂಕಃ ಅರ್ಥಾತ್ ಭಯವು ನಿವಾರಣೆಯಾಗುವಂತೆ, ಕ್ರಮಯುಗೇನ ಆಕ್ರಮತಿ ಅರ್ಥಾತ್ ಪಾದಗಳಿಂದ ತುಳಿಯುತ್ತಾನೆ.
ಈ ಶ್ಲೋಕದ ಭಾವಾರ್ಥ ಹೀಗಿವೆ. ಕೋಗಿಲೆಯ ಕೊರಳು ಕಪ್ಪು ಬಣ್ಣವನ್ನು ಹೊಂದಿರುತ್ತದೆ. ಅದರ ಹಾಗೆ ಕಪ್ಪು ಬಣ್ಣವುಳ್ಳ ಕೃಷ್ಣ ಸರ್ಪವು ತನ್ನ ಭಯಂಕರವಾದ ಕೆಂಪು ಕಣ್ಣುಗಳನ್ನು ಬಿಡುತ್ತಾ ಹೆಡೆಯನ್ನು ಮೇಲಕ್ಕೆತ್ತಿ ಕಚ್ಚಲು ಬರುತ್ತದೆ. ಭಗವಂತರಾದ ನಿಮ್ಮ ನಾಮೋಚ್ಚರಣೆ ಎಂಬ ವಿಷನಾಮಕ ಮಂತ್ರವನ್ನು ಧ್ಯಾನ ಮಾಡುವ ಮನುಷ್ಯರು ಇಂತಹ ಭಯಂಕರವಾದ ಕೃಷ್ಣ ಸರ್ಪವನ್ನು ಸಹ ಕಾಲಿನಿಂದ ತುಳಿದು ಅದರ ಗರ್ವವನ್ನು ಅಡಗಿಸುತ್ತಾರೆ. ಭಗವಜ್ಜಿನೇಂದ್ರರ ಸ್ತುತಿಯು ಸರ್ಪವಿಷ ನಿರ್ಮೂಲನ ಮಂತ್ರವಿದ್ದಂತೆ ಎಂದು ಭಾವವು.